ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಯಾರನ್ನೂ ಮೆಚ್ಚಿಸುವ ಪ್ರಶ್ನೆ ಇಲ್ಲವೇ ಇಲ್ಲ. ನೇರ ಪ್ರಶ್ನೆ, ನೇರ ಉತ್ತರ. ಇದು ಜನಮನ. ನಾನು ಚಿದಾನಂದ್ ಪಟೇಲ್. ರಾಜ್ಯದಲ್ಲಿ ಮತ್ತೆ ಆಪರೇಷನ್ ಕಮಲ ಸದ್ದಾಗ್ತಿದೆ. ಈ ಎಲ್ಲದರ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ರಿವರ್ಸ್ ಆಪರೇಷನ್ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ವಕಾಫ್ ವಿಚಾರದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಮನೆಯೊಂದು ಎರಡು ಬಾಗಿಲಾಗಿದೆ. ಒಂದು ಯತ್ನಾಳ್ ಬಣ, ಮತ್ತೊಂದು ಅಧಿಕೃತ ಬಿಜೆಪಿ ರಾಜ್ಯಾಧ್ಯಕ್ಷರ ಬಣ ಆಗಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಜಮೀರ್ ವರ್ಸಸ್ ಕುಮಾರ್, ಕರಿಯಾ ವರ್ಸಸ್ ಕೆಸರು, ಈ ಎಲ್ಲದ ಜೊತೆಗೆ ಚನ್ನಪಟ್ಟಣ ಚುನಾವಣೆ ಬೆಟ್ಟಿಂಗ್, ಈ ಎಲ್ಲದರ ಬಗ್ಗೆ ಕೂಡ ಸಂಕ್ಷಿಪ್ತವಾಗಿ ನಾವು ಇವತ್ತು ಚರ್ಚೆಯನ್ನು ಮಾಡ್ತೀವಿ. ಏನು ಸರ್, ನೀವು ಕಪ್ಪಗಿದ್ರೆ ಅಂದ ತಕ್ಷಣ ಕರಿಯಾ ಅಂತ ಕರಿಬೋದಾ ಸ್ವಾಮಿ?
ನಾವು ಅವ್ರನ್ನ ಅನ್ವರ್ಥವಾಗಿ ಏನೂ ಕರೆದಿರೋದಲ್ಲ. ಯಾವಾಗಲೂ ಒಂದು ಇತಿಹಾಸವನ್ನು ತೆಗೆದು ನೋಡಿ, ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಹೋರಾಟ ಆಗಬೇಕಾದಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಅವ್ರಿಗೆ ದೇವೇಗೌಡರು ಏನಂತ ಬೈದರು, ಯಾವ ಪದಗಳನ್ನ ಬಳಸಿದ್ರು? ಅದಾದ ನಂತರ ಇವ್ರ ಪಕ್ಷದವರು kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆಪರೇಷನ್ ಕಮಲ ಮಾಡಬೇಕಾದ್ರೆ ಮಿಣಿ ಮಿಣಿ ಪೌಡರು, ಕರಿ ಇಡ್ಲಿ ಅಂತ ಎಲ್ಲ ಕರೆದವರು, ಅಫಿಷಿಯಲ್ ಆಗಿ ಕರೆದವ್ರು ಅವರೇ. ಆಮೇಲೆ kumaraswamy ಅವ್ರು ಯಾವ ನೈತಿಕತೆ ಇಟ್ಕೊಂಡು ಈಗ ರಾಜಕೀಯಕ್ಕೆ ಬಂದ್ಬಿಟ್ಟು ಈ ರೀತಿ ವಿಕ್ಟಿಮ್ ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದಾರೆ? ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರಿಗೇನು ಅನ್ನಿಸ್ತಾ ಇರಲಿಲ್ವಾ? ಅವರ ಅಫಿಷಿಯಲ್ ಹೇಳೋಣ, ಅದಕ್ಕೇನಿಲ್ಲ.
ಏನಂತ ಹೇಳಿದ್ರು ಡಿ ಕೆ ಶಿವಕುಮಾರ್? ನಮಗೂ ಹೇಳಿ ಸ್ವಲ್ಪ.
ಅವರ ಅಫಿಷಿಯಲ್ ಟ್ವಿಟರ್ ಅಕೌಂಟಲ್ಲೇ ಸಿ ಡಿ ಶಿವು ಅಂತಾರೆ, ಕೊತ್ತ ಇವ್ರು ಮೊನ್ನೆ ದೇವೇಗೌಡರು ಕೊತ್ವಾಲ್ ಜೊತೆಗಿದ್ರು ಅಂತ ಹೇಳ್ತಾರೆ.
ಹಾಂ, ಕೊತ್ವಾಲ್ ಜೊತೆ ಇದ್ದಿದ್ದು ಅವರು ಒಪ್ಕೊಂಡಿದ್ದಾರೆ.
ಅಲ್ಲ, ಈಗ ಇವರು ಆ ರೀತಿ ಒಬ್ಬ ರಾಜಕೀಯ ಮುಖ, ಒಬ್ಬ ಡಿ ಸಿ ಎಂ ಬಗ್ಗೆ ಆ ರೀತಿ ಮಾತಾಡ್ಬೇಕಾದ್ರೆ ಹಾಗಾದ್ರೆ ಅವರು ಒಕ್ಕಲಿಗ ನಾಯಕರಲ್ವಾ?
ಹಾಂ,
ಅವ್ರಿಗೆ ಯಾವುದು ಫಾಲೋವರ್ಸ್ ಇರಲ್ವಾ? ಇವ್ರಿಗೆ ಮಾತ್ರ, kumaraswamy ಅವ್ರಿಗೆ ಮಾತ್ರ ಇವೆಲ್ಲ ಬಣ್ಣ ಅವು ಇವು ಈಗ ಬಂದ್ಬಿಡುತ್ತೆ. ಇವ್ರು ಬೇರೆಯವ್ರ ಮನೆ ಮಕ್ಕಳನ್ನ ಬೈಬೇಕಾದ್ರೆ, ಬೇರೆಯವ್ರ ಮನೆ ಮಕ್ಕಳನ್ನ ಕಾ ಇದು ಎಷ್ಟು ಕೀಳು ಭಾಷೆನಲ್ಲಿ ಪದಪ್ರಯೋಗದಲ್ಲಿ ಬೈಬೇಕಾದ್ರೆ ಇವ್ರಿಗೆ ಯಾವುದೂ ಬರಲ್ಲ. ಈಗ kumaraswamy ಅವ್ರಿಗೆ ಇವೆಲ್ಲ ನೆನಪಾಗ್ಬಿಡುತ್ತೆ. ಬಿ ಜೆ ಪಿಯವರು ಪಾಪ ಮರ್ತ್ಬಿಟ್ಟಿದ್ದಾರೆ. ಹಿಂದೆ ಅವರ ಪ್ರಹ್ಲಾದ್ ಜೋಶಿ ಅವ್ರಿಗೆ kumaraswamy ಏನಂತ ಹೇಳಿದ್ರು?
ಏನು ಹೇಳಿದ್ರು?
ಅವರ ಪೇಶ್ವೆ ಅಂತ ಕರೆದಿದ್ರು, ಆಮೇಲೆ ಕರೆದಿದ್ರು ಪೇಶ್ವೆ ಅಂತ ಕರೆದಿದ್ರು.
ಹೌದೇನ್ರಿ?
ಅದಾದ್ಮೇಲೆ ಅವ್ರ ಆರ್ ಎಸ್ ಎಸ್ ಅವರು ಪಾಪ ಅವ್ರು ಎಷ್ಟು ಪೂಜನೀಯ ಭಾವದಿಂದ ನೋಡ್ತಾರೆ ಆರ್ ಎಸ್ ಎಸ್ ಅವ್ರನ್ನ, ಅವ್ರ ಬಗ್ಗೆ ಏನಂತ ಮಾತಾಡಿದ್ರು? ಇವತ್ತು ಅವರು ಅದನ್ನ ಹೊಟ್ಟೆಗೆ ಹಾಕೊಂಡು, kumaraswamy ಅವರು ಸಿ ಟಿ ರವಿ ಇವರೆಲ್ಲ ಬೈದಿರೋದನ್ನ ಹೊಟ್ಟೆಗೆ ಹಾಕೊಂಡು ಇಬ್ರು ಜೊತೆಗೆ ಬಂದು ಪಾಪ ಜಮೀರ್ ಅಹಮದ್ ಅವರು
ಹೋಗ್ಲೀಗ ಜಮೀರ್ ಮಾತು ಜೆ ಡಿ ಎಸ್ಗೆ ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ kumaraswamy ಅವರಿಗೆ ಒಳ್ಳೆ ರಾಜಕೀಯ ಫಸಲ ಆಯ್ತಾ, ಒಳ್ಳೆ ಬೆಳೆ ಬಂತಾ ನಿಮ್ಮ ಪ್ರಕಾರ?
ಈಗ ಅವ್ರಿಗೆ ಬೇರೆ ಯಾವುದೇ ಅಭಿವೃದ್ಧಿ ಮಾಡಿರೋದ್ರ ಬಗ್ಗೆ ಏನೂ ಇಲ್ಲ. kumaraswamy ಅವ್ರಿಗೆ ಚನ್ನಪಟ್ಟಣದ ಯಾವ ಹೋಬ್ಳಿನಲ್ಲಿ ಏನಾಗ್ತಾ ಇದೆ, ಯಾವ ಜಿಲ್ಲಾ ಪಂಚಾಯತಿನಲ್ಲಿ ಯಾರಿದ್ದಾರೆ, ಯಾವ ಹಳ್ಳಿ ಎಲ್ಲಿ ಬರುತ್ತೆ, ನಿಖಿಲ್ kumaraswamy ಅವ್ರಿಗೆ ಚನ್ನಪಟ್ಟಣದ ಬಾರ್ಡ್ರೇ ಗೊತ್ತಿರಲಿಲ್ಲ. ಅವ್ರಿಗೆ ಪಾಪ zameer ahmed ಅವ್ರು ಸಿಕ್ಬಿಟ್ರು, ಜಮೀರು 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 ಅಂತಾರೆ.
ಎಸ್, ಸೂರ್ಯ ಮುಕುಂದರಾಜರು ಹೇಳಿದ್ರು, ಕರಿ ಇಡ್ಲಿ ಅಂದ್ರು, ಏನೆಲ್ಲ ಮಾತಾಡಿದ್ರು, ಮಿಣಿ ಮಿಣಿ ಪೌಡ್ರ್ ಅಂದ್ರು ಬಿ ಜೆ ಪಿಯವರು.
ಇಬ್ರು ಆ ಥರ
ನಮ್ಮ ಡಿ ಕೆ ಶಿವಕುಮಾರ್ಗೆ ನಮ್ಮ ಡಿ ಕೆ ಶಿವಕುಮಾರ್ಗೆ ರೌಡಿ ಅಂತಾರೆ, ಕೊತ್ವಾಲ್ ರಾಮಚಂದ್ರ ಶಿಷ್ಯ ಅಂತ ಹೇಳ್ತಾರೆ, ಸಿ ಡಿ ಶಿವ ಅಂತ ಹೇಳ್ತಾರೆ. ಪಾಪ ಅವ್ರು ಸಿ ಡಿ ಮಾಡ್ತಾರೇನ್ರಿ ನಿಮ್ಮವರು? I don't know. Yes yes ಕೇಳೋಣ ಜಮೀರ್ ಹೇಳಿಕೆ. ಈಗ ಅವ್ರು ಹೇಳಿದ್ರು, ಅವರು ಅಲ್ಲ ರೀ, ಅವ್ರ ಮಾತ್ರ ಬಾಯಿ ಬಂದಂಗೆ ಮಾತಾಡ್ಬೋದು. ಪಾಪ ಜಮೀರು ಏನೋ ಅಲ್ಪಸಂಖ್ಯಾತನ ಕಾರಣಕ್ಕೆ ಇದು ಇಶ್ಯೂ ಆಯ್ತಾ?
ಅವಹೇಳನ ಮಾಡಿರೋದು, ಅದರಲ್ಲೂ ವರ್ಣಭೇದ ಮಾಡಿ ಅವಹೇಳನ ಮಾಡಿರೋದು.
ವರ್ಣಭೇದ ಆಯ್ತು. ನನಗೆ ಸೌತ್ ಆಫ್ರಿಕಲ್ಲಿ ಮಹಾತ್ಮ ಗಾಂಧೀಜಿಗೆ ವರ್ಣಭೇದ ಆಗಿರೋದು ನನಗೆ ಗೊತ್ತು.
ಆಮೇಲೆ ನೋಡಿ, ಇದು ಇಪ್ಪತ್ತ್ ಮೂರನೇ ತಾರೀಕು ಫಲಿತಾಂಶ ಬರುತ್ತೆ. ಫಲಿತಾಂಶ ಬಂದಾಗ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ, ನಾವು ಯಾವ ನಮ್ಗೆ ಯಾವ ರೀತಿ ಮತದಾರರು ಚನ್ನಪಟ್ಟಣದ ಜನತೆ ಪ್ರೀತಿ ತೋರಿಸಿದ್ದಾರೆ. ಎಲ್ಲರೂ ಕೂಡ ಮತಗಳ
ಅವ್ರು ಕ್ವಶನ್ ಮಾಡ್ತಾರೆ, ಅವ್ರು ಕ್ವಶನ್ ಮಾಡ್ತಾರೆ. ನೀವು ಡಿ ಕೆ ಶಿವಕುಮಾರ್ ರೌಡಿ ಅನ್ಬೋದಾ, ಕಳ್ಳ ಅನ್ಬೋದಾ, ಸಿಡಿ ಅನ್ಬೋದಾ, ಕೊತ್ತೋಲ್ ರಾಮಚಂದ್ರ ಅನ್ಬೋದಾ, ಅಥವಾ ಕರಿ ಇಡ್ಲಿ ಅನ್ಬೋದಾ, ಅವರು ಮಿಣಿ ಮಿಣಿ ಅನ್ಬೋದಾ? ಇವ್ರು ಮಾತ್ರ ಅನ್ಬಾರ್ದಾ?
D K D K Shivakumar ಅವ್ರದ್ದು ಇತಿಹಾಸ ಇದೆ. ಅವರು ಕೊತ್ವಾಲ್ ರಾಮಚಂದ್ರ ಹತ್ರ ಇದ್ದಿದ್ದು ಕೂಡ ಸನ್ಮಾನ್ಯ ದೇವೇಗೌಡರು ಕೂಡ ರೀಸೆಂಟ್ ಆಗಿ ಹೇಳಿದ್ದಾರೆ. ಮತ್ತೆ ಅವರು ಯಾವ ಹಂತದಿಂದ ಯಾವ ಹಂತದಿಂದ ಇವತ್ತು ನಮ್ಮ ದೇಶದ ಆರ್ಥಿಕ ಇದರಲ್ಲಿ number one M L A ಆಗಿದ್ದಾರೆ, ಅದನ್ನ ತಾವು ತಿಳ್ಕೊಬೇಕಾಗುತ್ತೆ. ಇವತ್ತು ಅಕ್ರಮ ಇವತ್ತು ಕೇಸ್ ಇದೆ, ಸಿ ಬಿ I ತನಿಖೆಯಲ್ಲಿದೆ ಅಲ್ಲ ಇವತ್ತು.
ಆಗ್ಬಾರ್ದಾ? ಅವ್ರು ಬಿಸ್ನೆಸ್ ಮಾಡ್ತಾರ್ರಿ. ಒಂದ್ ನಿಮಿಷ, ನೀವು ಬಡವರಾ ಸರ್? ಅವರು ಜೆ ಡಿ ಎಸ್ ಬಡವರು ಅಂತ ಹೇಳ್ತಿದ್ದಾರೆ. ಎಸ್, ನಾನು ಬಿ ಜೆ ಪಿಯ ಸಂಕೀರ್ತನರವರೇ. ಪಾಪ ಅವ್ರು ಹೇಳಿದ್ರು ಮಿಣಿ ಮಿಣಿ ಪೌಡರ್ ಅಂದ್ರಂತೆ. ನೀವು ಏನ್ರಿ ಪಾಪ ಕರಿ ಇಡ್ಲಿ ಅಂದ್ರಂತೆ, ಕರಿಯ ಅಂದಿದ್ನ ಇಶ್ಯೂ ಮಾಡಿದ್ರಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ.
ಈಗ ನಾನು ಹೇಳ್ತಿರುವಂಥದ್ದು, ಇದೇ kumaraswamy ಎರಡ್ ಸಾವಿರದ ನಾಲ್ಕರಲ್ಲಿ ಸಮ್ಮಿಶ್ರ ಸರ್ಕಾರ ಮಾಡಿದಾಗ, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಮಾಡಿದಾಗ ಇವರೆಲ್ಲ ಜ್ಞಾಪಕ ಬಂದಿಲ್ವಾ? ರಾಜಕೀಯ ಕೆಸರಾಟ ಮಾಡಬಾರ್ದು. ಈಗ ಎಲ್ಲರೂ ರಾಜಕೀಯ ಹೇಳಿಕೆಗಳನ್ನ ಕೊಡ್ತಾರೆ. ನಾವು ನಾನು ಇದಕ್ಕೆ ಯಾಕೆಂದ್ರೆ ಕಾಂಗ್ರೆಸ್ನವ್ರು ಬೈದಿದ್ದು ಬೈಸ್ಕೊಂಡವ್ರು ಅವರು, ಇದ್ರಲ್ಲಿ ನಮ್ದೇನಿಲ್ಲ. ಆದ್ರೆ ಆದ್ರೆ ಒಂದು ಅರ್ಥ ಮಾಡ್ಕೋಬೇಕು, kumaraswamy ಅವ್ರು ಅವ್ರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಚೆನ್ನಾಗಿದ್ರು, ಎರಡ್ ಸಾವಿರದ ಹದಿನೆಂಟರಲ್ಲಿ ತುಂಬಾ ಚೆನ್ನಾಗಿದ್ರು. ಅದನ್ನೆಲ್ಲ ಮರಿಬಾರ್ದು. ಯಾವುದೇ ಹೇಳಿಕೆ ಯಾವುದೇ ಯಾವುದೇ ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಹೇಳ್ಬೇಕು. ರಾಜಕೀಯ ಪರಸ್ಪರಕ್ಕೆ ನಾನಂತೂ ವೈಯಕ್ತಿಕ ಟೀಕೆಗಳಿಗೆ ವಿರೋಧ. ಪಕ್ಷ ಆಗಿ ನಾವು ಅದ್ರ ನಿಲುವು ವೈಯಕ್ತಿಕ ಟೀಕೆಗಳನ್ನ ಮಾಡೋದಿಲ್ಲ. ಈ ರೀತಿ ಮಾಡೋದು ತಪ್ಪು ಅಂತ ನಾವು ಹೇಳ್ತೀವಿ. ಯಾರನ್ನ ಮಾತಾಡಿರ್ಲಿ ಆ ಹೇಳಿಕೆಗಳನ್ನ ನಾವು ಖಂಡಿಸ್ತೀವಿ ಅಂತ ಹೇಳ್ತೀವಿ.
ಎಸ್ ಮೇಡಮ್, ಈ ಥರದ ಹೇಳಿಕೆಗಳು, ರಾಜಕೀಯ ಹೇಳಿಕೆಗಳು ಎಲ್ಲೊಂದು ಕಡೆ ಚುನಾವಣೆಯಲ್ಲಿ ರಾಜಕೀಯ ಲಾಭಕ್ಕೆ ಅನುಕೂಲ ಮಾಡಿಕೊಡುತ್ತಾ?
ಸರ್, ಯಾವುದೇ ಪಕ್ಷ ಯಾವುದೇ ಪಕ್ಷ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಅವ್ರು ಅಭಿವೃದ್ಧಿ ಮಾಡಿರೋದ್ರ ಬಗ್ಗೆ, ಮಾಡ್ತಾ ಇರೋದ್ರ ಬಗ್ಗೆ ಅಥವಾ ಮುಂದೆ ಮಾಡೋದ್ರ ಬಗ್ಗೆ ತೋರಿಸ್ಬಿಟ್ಟು ಅವ್ರ ಜನಕ್ಕೆ ಅದನ್ನು ಮನವರಿಕೆ ಮಾಡಿ ಎಲೆಕ್ಷನ್ಸ್ ಮಾಡಬೇಕೇ ಹೊರತು ಈ ಥರ ಟೀಕೆಗಳು ಮಾಡಿಕೊಂಡು ಏನೋ ಪದ ಬಳಕೆಗಳು ಮಾಡಿಕೊಂಡು ಚುನಾವಣೆಗಳು ಮಾಡಬಾರ್ದು ಅಂತ ನಾವು ಹೇಳೋಕೆ ಇಷ್ಟಪಡ್ತೀವಿ.
ಎಸ್, ಇವ್ರು ಹೇಳಿದ್ರು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿ, ರಾಜಕೀಯವಾಗಿ ಟೀಕೆ ಮಾಡಬಾರ್ದು ಅಂತ ಹೇಳಿದ್ರು.
ನಮ್ಮ ಇಡೀ ದೇಶ ಇವತ್ತು ದೇಶ ಇವತ್ತು ಇವತ್ತು ದೇಶ ಇವತ್ತು ಇವತ್ತು ದೇಶ ಹೌದೇ ಸರ್?
ಎಸ್, ನೀವು ಚಾಮರಾಜನಗರ ಬ್ಲಾಕರ್ ಜಮೀರ್ ಫಾಲೋವರಾ? ಸರಿ, ಅವ್ರೇನೋ ಅಂದ್ರು ರೀ, ಇವ್ರು ಮಾತಾಡ್ಬೋದೇನ್ರಿ?
ಇವಾಗ ಏನಂದ್ರು ಕುಮಾರ ಏನಂದ್ರು ಕುಮಾರ ಏನಂದ್ರು ಕುಮಾರ ಕುಮಾರ ಕುಮಾರಣ್ಣ ಏನಂದ್ರು ಇವತ್ತು ಕುಮಾರಣ್ಣ ಏನಂದ್ರು ಇವತ್ತು ಕುಮಾರ್ ಇವತ್ತು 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 ಕುಮಾರ ಏನಂದ್ರು?
ಕೊಂಡ್ಕೊಳ್ತಾರೇನ್ರಿ? ದೇವೇಗೌಡರ ಫ್ಯಾಮಿಲಿ ಕೊಂಡ್ಕೊಳ್ಳಿ. ಇದು ದುರಹಂಕಾರ ಅಲ್ವೇನ್ರಿ? ಇದು ಅಹಂಕಾರ ಅಲ್ವೇನ್ರಿ? ಅದು ಬೇಡ ರೀ. ಅವ್ರು ಹೇಳ್ತಾರೆ, ಅವ್ರೇನೋ ತಿಂತಾರೆ, ನೀವು ತಿಂತೀರಾ?
ಅವತ್ತು ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಜಮೀರಣ್ಣ ಬಸ್ ಓಡಿಸಿದ್ರು, ಅವಾಗ ಚೆನ್ನಾಗಿತ್ತಾ? ಇದೇ ಪಂಚಪಾಂಡವರು ಇರ್ಬೇಕಾದ್ರೆ ಸರ್ಕಾರ ಮಾಡ್ಬೇಕು, ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಜಮೀರಣ್ಣ ಬಸ್ ಓಡಿಸ್ಬೇಕಾದ್ರೆ ಚೆನ್ನಾಗಿತ್ತಾ? ಆದ್ರೆ ಒಂದು ಇವತ್ತು ದೇಶ ತಲೆ ಬಗ್ಸ್ತಾ ಇದೆ. ಕಾರಣ ಏನು? ಕರ್ನಾಟಕದಲ್ಲಿ ಎಣದ ಮೇಲೆ ದುಡ್ಡು ಮಾಡಿದವರು ಬಿಜೆಪಿ ಅವರು, ಎಣದ ಮೇಲೆ ಕೋವಿಡ್ ಕೋವಿಡ್ ಬಚಾವ್ ಮಾಡಿದವರು ಬಿಜೆಪಿ ಅವರು, ಎಣದ ಮೇಲೆ ಸರ್ಕಾರ ಮಾಡಿದ್ರು.
ಬ್ರಹ್ಮಾಂಡ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ರು ಕೋವಿಡ್ ಅಲ್ಲಿ.
Pay C M ಅಂತ ನಾವು ಹೋರಾಟ ಮಾಡಿದ್ವಿ. ಬಹಳಷ್ಟು ವಿಷಯಗಳಲ್ಲಿ ಅವ್ರಿಗೆ ಯಾವುದೇ ವಿಷಯಗಳಿಲ್ಲ. ರಾಜಕಾರಣ ಮಾಡ್ಬೇಕಂದ್ರೆ ಬಹಳ ಪಾರದರ್ಶಕವಾಗಿ ಮಾಡ್ಬೇಕಾಗತ್ತೆ. ಇವತ್ತು ಚನ್ನಪಟ್ಟಣ ಜನರ ಮುಂದೆ ಹೋಗೋದಕ್ಕೆ ಯಾವುದೇ ವಿಷಯಗಳಿಲ್ಲ ಅವ್ರ ಹತ್ರ. ಅದಕ್ಕಾಗಿ ಇವರು ಇಲ್ಲ ಸಲ್ಲದ ವಿಷಯಗಳನ್ನ ಇಟ್ಟು ಆರೋಪ ಮಾಡುವಂಥದ್ದು. ಇವತ್ತು
ಆಪರೇಷನ್ ಕಮಲ ಆಗ್ತಾ ಇದೆಯಾ?
ಆಪರೇಷನ್ ಕಮಲ ಅನ್ನೋದು ನಮಗೆ ಅವಶ್ಯಕತೆ ಇಲ್ಲ. ನಾವು ಇವತ್ತು ಅರವತ್ತಾರು ಕ್ಷೇತ್ರಗಳನ್ನ ಗೆದ್ದು ವಿಪಕ್ಷ ಸ್ಥಾನದಲ್ಲಿ ವಿನಮ್ರತೆಯನ್ನು ಸ್ವೀಕಾರ ಮಾಡಿದ್ದೀವಿ. ಇವ್ರಿಗೆ ನೂರ ಮೂವತ್ತಾರು ಅಳ್ಳಾಡ್ತಾ ಇದೆ. ಇವತ್ತು ನಿಜವಾಗ್ಲೂ ಡೋಲಾ ರಾಜಕೀಯ ಡೋಲಾಯಮಾನ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಯಾಕೆ ಹೇಳಿ? ಅವ್ರ ಶಾಸಕರಿಗೆ ಅನುದಾನ ಕೊಡಕ್ಕೆ ದುಡ್ಡಿಲ್ಲ, ಲಾಟ್ರಿ ಹೊಡಿತಾ ಇದೆ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಅಬಕಾರಿ ಲೂಟಿ, ಅಬಕಾರಿ ಇಲಾಖೆ ಏಳ್ನೂರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ. ನೀವು ಫಸ್ಟ್ ಅದನ್ನ ನೋಡ್ಕೊಳ್ಳಿ ಸ್ವಾಮಿ. ನಮಗಂತ
ನಾನು ಜೆ ಡಿ ಎಸ್ ಮಾತಾಡ್ತೀನಿ ಸರ್. ಈ ಎಸ್ ಐ ಟಿ ತನಿಖೆಗೆ ವಹಿಸಿದೆ ಕೋವಿಡ್ ಅಕ್ರಮ. ನಿಮಗೆ ಇಡೀ ಜಗತ್ತು ಸಾವು ನೋವಿನ ನಡುವೆ ಒದ್ದಾಡ್ತಿರೋ ಸಂದರ್ಭದಲ್ಲಿ, ಜೀವ ಉಳಿಸ್ಕೊಳ್ಳೋ ಸಂದರ್ಭದಲ್ಲೂ ಕೂಡ ಹೆಣದ ಮೇಲೆ ಹಣ ಹೊಡೆಯುವಂಥದ್ದು ಒಳ್ಳೆ ಕೆಲಸನೇ ಇದು?
ನೋಡಿ, ಅದು ಮಹಾಮಾರಿ ಆ ಟೈಮಲ್ಲಿ ಏನು ವೈರಾಣು ಸೋಂಕು ಬಂದಿತ್ತು. ನಮ್ಮ ದೇಶ ಮಾತ್ರ ಅಲ್ಲ, ಪ್ರಪಂಚದ ಎಲ್ಲ ದೇಶಗಳು ಕೂಡ ಬಾಧಿತ ಆದ್ವು ಆ ಸಂದರ್ಭದಲ್ಲಿ.
ಆಯ್ತು ಸರ್, ಬಾಧಿತ ಸರ್, ದುಡ್ಡು ಹೊಡಿ ಅಂತ ಹೇಳ್ತಾರೆ ಸರ್, ಬಾಧಿತ ಅಂತ ಹೇಳಿ.
ನೋಡಿ, ಅವತ್ತು ಸಂದರ್ಭ ನೋಡಿ, ಸಂದರ್ಭ ಲಾಕ್ಡೌನ್ ಇತ್ತು, ಲಾಕ್ಡೌನ್ ಇತ್ತು. ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ ಕೊಡ್ತಾ ಇಲ್ಲ, ಚೀಟಿ ಬರೆದು ಹೊರಗಡೆ ಕಳಿಸ್ತಾ ಇದ್ದಾರೆ.
ನಾನು ಕೋವಿಡ್ ಮಾತಾಡ್ತೀನಿ, ನೀವು ಸರ್.
ಅಲ್ಲ ಅದೇನೆ ನೋಡಿ, ಇವತ್ತು ಎಲ್ಲ ಸರಿ ಇದೆ, ಇವತ್ತು ಯಾವುದೇ ಕಾಯಿಲೆ ಇಲ್ಲ, ಲಾಕ್ಡೌನ್ ಇಲ್ಲ, ಆದ್ರೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ ಸಿಗ್ತಾ ಇಲ್ಲ, ಚೀಟಿ ಹೊರಗಡೆ ಅಭಿವೃದ್ಧಿ ಅಂತ ಇದ್ದಾರೆ. ನಾವು ಐವತ್ತಾರು ಸಾವಿರ ಕೋಟಿ ನಿಗದಿ ಆಗಿದೆ ಈ ವರ್ಷ ಅಭಿವೃದ್ಧಿಗೆ. ಆರು ತಿಂಗಳಿಗೆ ಕೇವಲ ಹದಿಮೂರು ಸಾವಿರ ಕೋಟಿ ಮಾತ್ರ ಖರ್ಚು ಮಾಡೋಕ್ಕಾಗಿದೆ ಇವ್ರ ಕೈಲಿ. ಅಂದ್ರೆ ಖಜಾನೆ ಖಾಲಿ ಆಗಿದೆ. ಎಲ್ಲಿ ಮಾಡ್ತಾ ಇದ್ದಾರೆ? ಯಾವುದು ರಸ್ತೆ ಗುಂಡಿಗೆ ರಸ್ತೆಗೆ ಗುಂಡಿ ಮುಚ್ಚೋದಕ್ಕೆ ಆಗ್ತಾ ಇಲ್ಲ, ಆ ಪರಿಸ್ಥಿತಿಯಲ್ಲಿದೆ. ಹತಾಶ ಮನೋಭಾವದಿಂದ ಇವತ್ತು ಮುಖ್ಯಮಂತ್ರಿಗಳು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನೋಡಿ, ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಇಬ್ರು ಒಂದೇ ದಿನ ಕೋರ್ಟಿನ
ಈಗ ಸರ್, ಚನ್ನಪಟ್ಟಣ ಎಲೆಕ್ಷನ್ ನ್ಯಾಯವಾಗಿ ನಡೀತಾ?
ಹಂಡ್ರೆಡ್ ಪರ್ಸೆಂಟ್ ಸರ್ ಕರೆಕ್ಟಾಗಿ ನಡೆದಿದೆ ನಮ್ದು. ನಮ್ಮ ಸಿಂಪತಿ ಇದೆ. ನಾವು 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 ದುಡ್ಡು ಕೊಡ್ಲಿಲ್ಲ ಸರ್.
ಎಷ್ಟು ಕೊಟ್ರಿ ನೀವು? ಎಷ್ಟು ಕೊಟ್ರಿ?
ನಾವ್ಯಾಕೆ ದುಡ್ಡು? ನಮ್ಮ ಹತ್ರ ದುಡ್ಡಲ್ಲ, ನಿಜವಾಗಿ ನಮ್ಮ ಹತ್ರ ದುಡ್ಡೇ ಇಲ್ಲ.
ಆಣೆ ಮಾಡಿ, ನಿಮ್ಮ ತಲೆ ಮೇಲೆ ಆಣೆ ಮಾಡಿ, ನಿಮ್ಮ ಮನೆ ದೇವ್ರ ಮೇಲೆ ಆಣೆ ಮಾಡಿ.
ಸರ್ಕಾರ ಅವ್ರದ್ದು,
ನಮ್ಗೆ ಹಾಕ್ರಿ, ನಿಮ್ಮ ಕರ್ಮ ನಮಗೆ ಹಾಕ್ರಿ, ನಿಮ್ಮ ಕರ್ಮ ನಮಗೆ ಹಾಕ್ರಿ.
ನಾವ್ಯಾಕೆ ಕೊಡೋಣ ಸರ್? ನೋಡಿ, ಇಲ್ಲ ಇಲ್ಲ, ನಾವೆಲ್ಲ ಇಪ್ಪತ್ತೈದು ವರ್ಷ ಇದೆ ನೂರು ರೂಪಾಯಿ ಪಾರ್ಟಿಯಿಂದ ತಗೊಂಡವ್ರಲ್ಲ ನಾವು.
ಆಣೆ ಆಣೆ ಮಾಡಿ ಹೇಳಿ ಹಂಗಾರೆ.
ನಾವು ಪ್ರೀತಿ ವಿಶ್ವಾಸದಿಂದ ಬಂದಿರೋರು, ಕುಮಾರಣ್ಣ ಪ್ರೀತಿಯಿಂದ.
ಆಯ್ತು ರೀ. ಅವರು ಈಗ ಇಲ್ಲ, ಅವರು ಅವರು ಮೂರು ಸಾವಿರ ಹಂಚಿದ್ರು, ನೀವು ಎಷ್ಟು ಹಂಚಿದ್ರಿ?
ಯಾರು ನಾವು ಹಂಚಿಲ್ಲ ಸರ್. ನಾವೇ ಸರ್ ಕೆಲಸ ಮಾಡಿದೀವಿ ಸರ್ ನಾವು.
ದುಡ್ಡು ಹಂಚಿಲ್ವೇನ್ರಿ? ದುಡ್ಡು ಹಂಚಿಲ್ಲ ಅವರು, ದುಡ್ಡು ಹಂಚಿಲ್ಲ ಅವರು.
ದುಡ್ಡ ಅಯ್ಯೋ ಒಳೆನೆ ಹರಿತು, ಇಡೀ ಇಡೀ ದೇಶದ ದುಡ್ಡು ಬಂದಿದೆ ಅಂತ ಜನ ಮಾತಾಡ್ಕೋತಾ ಇದ್ದಾರೆ. ಇಡೀ ದೇಶದ ದುಡ್ಡು ಏನು ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಇಡೀ ರಾಜ್ಯದಲ್ಲ, ಇಡೀ ಕೇಂದ್ರ ಕೇಂದ್ರ ಸರ್ಕಾರ ಬೇರೆ ಬೇರೆ ರಾಜ್ಯಗಳಿಂದ ಒಳೆ ತರ ಹರಿದು ಬಂದಿದೆ ಅಂತೇಳಿ.
ಅಲ್ಲಿ
ಹಣ ಹಣದ ಹೊಳೆ ಹರಿಸಿದ್ರ ನೀವು?
ಇಲ್ಲ ಸರ್, ನಾವೇ ಕಳ್ಸಾರ ಸರ್.
ಯಾವ್ದು ಅನ್ಸ್ಲಿಲ್ಲ, ಇವ್ರು ಹಂಚಿದ್ದು ಸರ್.
ನಾವು ಕೆಲಸ ಮಾಡಿದೀವಿ ಚನ್ನಪಟ್ಟಣದಲ್ಲಿ, ರಾಮನಗರದಲ್ಲಿ.
ಇಲ್ಲಿ ನಿಖಿಲ್ ನಿಖಿಲ್ ಅವ್ರಿಗೆ ಪ್ರೀತಿಯಿಂದ ಈ ಸಲ ಜನ ಎಲ್ಲ ಸೇರಿ.
ಒಳ್ಳೆ ಸಾವಿರಾರು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಕುಮಾರಣ್ಣ. ನಾವ್ಯಾಕೆ ದುಡ್ಡು? ಇವ್ರು ಏನೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಬಂದು ಓಟ್ ಕೇಳಿದ್ರೆ
ಚುನಾವಣೆಗಳು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ, ಇವತ್ತು ಮತದಾರರನ್ನ ಯಾವ ಮಟ್ಟಕ್ಕೆ ಪರ್ಚೇಸ್ ಮಾಡಿದ್ರೆ ಚನ್ನಪಟ್ಟಣ ಓಪನ್ ಸೀಕ್ರೆಟು. ಕಾಂಗ್ರೆಸ್ ಮೂರು ಸಾವಿರ ಅಂತೆ, ಅವರು ಮೂರುವರೆ ಸಾವಿರ ಅಂತೆ, ಅದ್ಯಾವುದೋ ಜರ್ಮನ್ ಸಿಲ್ವರ್ ಅಂತೆ, ಸಿಲ್ವರ್ ಹೆಸರಲ್ಲಿ ಜರ್ಮನ್ ಸಿಲ್ವರ್ ಅಂತೆ. ಮಾನ ಮರ್ಯಾದೆ ನಾಚಿಕೆ ಅಂತ ಇದ್ರೆ ಇದು ಪ್ರಜಾಪ್ರಭುತ್ವ ಅಂದ್ರೆ ಇವ್ರಿಗೆಲ್ರಿಗೂ ಮಾನ ಮರ್ಯಾದೆ ನಾಚಿಕೆ ಅಂತಿದ್ರೆ ಆ ದುಡ್ಡು ತಗೊಳ್ತಕ್ಕಂಥ ಮತದಾರನ ಆಮಿಷ ಮಾಡ್ತಾರಲ್ಲ, ನಿಮಗೆ ಮಾನ ಮರ್ಯಾದೆ ಇದೇನ್ರಿ? ಇದಾ ಎಲೆಕ್ಷನ್?
ಯಾಕೆ ಸರ್?
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ ಸರ್, ನಿನ್ನೆ ಇದೇ ಅಬ್ ಅಬ್ ನೋಡಿ ಕಾಂಗ್ರೆಸ್ನ ಅಭ್ಯರ್ಥಿ
ಬಿಜೆಪಿ ಬಿಜೆಪಿ ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಅವ್ರು ದೊಳೆ ಎಣಿಸ್ತಾರೆ, ಅವ್ರು ಗೆಲ್ಲಲ್ಲ ಅಂತ ಗೊತ್ತಾಗಾಯ್ತು.
ಅವ್ರಿಗೂ ಇಲ್ಲ, ನಿಮಗೂ ಇಲ್ಲ, ಅವ್ರಿಗೂ ಇಲ್ಲ, ನಿಮಗೂ ಇಲ್ಲ.
ಒಂದ್ ನಿಮಿಷ ನೋಡಿ, ನಿನ್ನೆ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದೆ ಅಂತ ಯೋಗೇಶ್ವರ್ ಅವರು ಹೇಳಿದ್ದಾರೆ. ದೇವೇಗೌಡರು ದೇವೇಗೌಡರು ಮತ್ತೆ kumaraswamy ಅವರ ಅಭಿವೃದ್ಧಿಯಲ್ಲಿ ಕೆಲಸ ಮಾಡಿದಂತ ಅವರೇ ಯೋಗೇಶ್ವರ್ ಅವರು ಒಪ್ಕೊಂಡಿದ್ದಾರೆ ನಿನ್ನೆ. ಇದಕ್ಕಿಂತ ಜಾಸ್ತಿ ಹೇಳ್ಬೇಕಾಗಿಲ್ಲ. ಜೊತೆಗೆ ಅಲ್ಲಿನ ಕಾರ್ಯಕರ್ತರು, ಹಳ್ಳಿಯ ಯುವಕರು ಅವರೇ ಸ್ವತಂತ್ರವಾಗಿ ಹೋರಾಡಿ ಇವತ್ತು ಓಟನ್ನು ಹಾಕ್ಸಿದ್ದಾರೆ.
ಕ್ಯಾಂಡಿಡೇಟ್ ಒಪ್ಕೊಂಡ್ಬಿಟ್ರಲ್ಲ, ನಾನ್ ಸೋಲ್ತೀನಿ ಅನ್ನೋ ಭರವಸೆ ಬಂದ್ಬಿಡೈತೆ ಅವ್ರಕ. ಕರ್ಕೊಂಡೋಗಿ ಪಾಪ ಅವ್ರು ಬಲಿ ಪಶು ಮಾಡಿದ್ರು.
ಇದು ಜೆ ಡಿ ಎಸ್ನ ಒಂದು ಕಾರ್ಯಕರ್ತ ಶಕ್ತಿ ಮತ್ತೆ ಅಲ್ಲಿನ ಒಂದು ಜನರ ಪ್ರೀತಿ. ಇವ್ರ ತರ ಕಾಂಗ್ರೆಸ್ ಅವ್ರ ತರ ಅಧಿಕಾರ ಅವ್ರ ಕೈಲಿದೆ, ಏನ್ ಬೇಕು ಆ ತರ ಇದ್ದಿದ್ರೆ, ಅವ್ರ ತರ ಅಭಿವೃದ್ಧಿ ಮಾಡಿದ್ರೆ ಯಾತಕ್ಕೆ ಬೇರೆ ಕಡೆಯಿಂದ ಕ್ಯಾಂಡಿಡೇಟ್ ಕರ್ಕೊಂಡ್ಬರ್ಬೇಕು?
ಅಲ್ಲ ರೀ, ಹೋಗಿ ಹೋಗಿ.